ಗೌರಿಬಿದನೂರು ನಗರಸಭೆಯಲ್ಲಿ ಇತ್ತೀಚೆಗೆ ನಡೆದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಕಾಂಗ್ರೆಸ್ ಚಿಹ್ನೆಯಡಿ ಗೆದ್ದು ಸದಸ್ಯರಾಗಿದ್ದ ಡಿಎ ಮಂಜುಳಾ ಮತ್ತು ಗಿರೀಶ್ ಅವರು ಪಕ್ಷದ ವಿಪ್ ಉಲ್ಲಂಘಿಸಿ ಶಾಸಕರ ಅಭ್ಯರ್ಥಿಗಳನ್ನು ಬೆಂಬಲಿಸಿದರು. ಇದರಿಂದ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಿದ್ದು, ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ಸದಸ್ಯತ್ವ ಅನರ್ಹ ಮಾಡಿ ಆದೇಶ ನೀಡಲಾಗಿತ್ತು. ಜಿಲ್ಲಾಧಿಕಾರಿಗಳ ಅನರ್ಹ ಆದೇಶಕ್ಕೆ ರಾಜ್ಯ ಹೈಕೋರ್ಟ್ ಮಂಗಳವಾರ ತಡೆಯಾಜ್ಞೆ ನೀಡಿದ್ದು, ಅವರು ಸದಸ್ಯರಾಗಿ ಮುಂದುವರಿಯಲು ಅವಕಾಶ ಕಲ್ಪಿಸಿದೆ ಎಂದು ನಗರಸಭೆ ಸದಸ್ಯರಾದ ಡಿಎ ಮಂಜುಳಾ ಮತ್ತು ಗಿರೀಶ್ ತಿಳಿಸಿದ್ದಾರೆ.
ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತ ಕೋರುತ್ತಾ, ಏನಿಲ್ಲ, ಇದು ಇವತ್ತಿನ ದಿನ ನಮಗೆ ನಾವು ಹಿಂದೆ ಏನು ಅಧ್ಯಕ್ಷರ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಾವು ಪಕ್ಷೇತರ ಅಭ್ಯರ್ಥಿಗೆ ನಾವು ವೋಟ್ ಹಾಕಿ ನಾವು ಮತದಾನ ಮಾಡುವ ಮೂಲಕ ನಮ್ದು ವಿಪ್ ಉಲ್ಲಂಘನೆ ಅಂತ ಹೇಳ್ಬಿಟ್ಟು ನಮಗೆ ಜಿಲ್ಲಾ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ will whip ಉಲ್ಲಂಘನೆ ಮಾಡಿರೋದ್ರಿಂದ ಅನರ್ಹಗೊಳಿಸಿದ್ರು. ಈಗ ನಮ್ಮ ನಾವು ರಿಟ್ ಅರ್ಜಿ ಹಾಕೊಂಡು, ಹೈಕೋರ್ಟಿಂದ ರಿಟ್ ಅರ್ಜಿ ಹಾಕೊಂಡು ನಾವು ಅನರ್ಹ ಅಲ್ಲ, ಇವರು ಅರ್ಹ ಅಂತ ಹೇಳ್ಬಿಟ್ಟು ಒಂದು ಆದೇಶವನ್ನು ನಮಗೆ ನೀಡಿದ್ದಾರೆ. ತಡೆಯಾಜ್ಞೆಯನ್ನು ನೀಡಿರುವುದಕ್ಕೋಸ್ಕರ ನಿಮಗೆ ಪತ್ರಿಕಾ ಮಾಧ್ಯಮದವರಿಗೆ ತಿಳಿಸಬೇಕಾಗಿ ನಾನು ಒಂದು ಈ ಮೂಲಕ ಒಂದು ಪ್ರಚಾರ ಆಗ್ಬೇಕಂತ ಹೇಳ್ಬಿಟ್ಟು ನಾನು ಕೋರ್ತೇನೆ. ನಮ್ಮ ನಾವು ಏನು ವಿಪ್ ಉಲ್ಲಂಘನೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ನಾವು ಕೊಟ್ಟಿದ್ದೀವಿ. ಈಗಾಗಲೇ ನಾವು ಪಕ್ಷೇತರ ಅಭ್ಯರ್ಥಿಗೆ ನಾವು ಮತ ಚಲಾವಣೆ ಮಾಡೋದ್ರ ಮೂಲಕ ನಾವು ಒಂದು ಒಳ್ಳೆ ಅಭಿವೃದ್ಧಿಯ ಕೆಲಸ ನಮ್ಮ ಹಿಂದಿನ ಶ ನಮ್ಮ ಈಗ ಈಗಿನ ಶಾಸಕರು ನಮ್ಮ ಅಭಿವೃದ್ಧಿಯ ಅಧಿಕಾರರಾದ ಕೆ ಎಚ್ ಪುಟ್ಟಸ್ವಾಮಿಗೌಡರ ಪರವಾಗಿ ನಾವು ನಿಂತು ಕೆಲಸ ಮಾಡಬೇಕಾಗಿ ನಾವು ಆ ನಿರ್ಧಾರನ ತಗೊಂಡು ನಾನು ಗಿರೀಶ್ ಅವರು ನಾವು ಮತದಾನ ಮಾಡಿ ಪಕ್ಷೇತರ ಅಭ್ಯರ್ಥಿಗೆ ಮತದಾನ ಮಾಡಿದ್ದಕ್ಕೋಸ್ಕರ ನಮಗೆ ಒಂದು ಶಿಕ್ಷೆಯನ್ನು ನೀಡಿದ್ರು. ಬಟ್ ಆದ್ರೆ ಈಗ ಅನರ್ಹಗೊಳಿಸಿ ಅರ್ಹಗೊಳಿಸಿ ಈಗ ನಮಗೆ ಒಂದು ಒಂದು ಯಥಾಸ್ಥಿತಿಯಲ್ಲಿ ನಾವು ಸದಸ್ಯತ್ವ ಏನಿದೆಯೋ ಯಥಾಸ್ಥಿತಿಯಲ್ಲಿ ಮುಂದುವರಿಬೇಕಾಗಿ ಅಂತ ಹೇಳ್ಬಿಟ್ಟು ನಮಗೆ ಹೈಕೋರ್ಟ್ ತಡೆಯಾಜ್ಞೆ ನೀಡೋದಕ್ಕೋಸ್ಕರ ನಮಗೆ ಒಂದು ಸಂತೋಷದ ಸುದ್ದಿಗೆ ನಿಮಗೆ ನಿಮ್ಮ ಹತ್ರ ಹಂಚ್ಕೊಳ್ಬೇಕಾಗಿ ನಾವು ಅದಕ್ಕೋಸ್ಕರ ನಿಮ್ಮನ್ನು ಕರೆದು ನಾವು ಒಂದು ಮೀಟ್ ಮಾಡಬೇಕಾಗಿ ನಾವು ವಿನಂತಿ ಮಾಡ್ಕೊಂತೀವಿ.
ಎರಡು ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆದು ಕಾಂಗ್ರೆಸ್ ಸದಸ್ಯರಿಗೆ ವಿಪ್ ಜಾರಿ ಮಾಡಲಾಗಿತ್ತು. ಕಾಂಗ್ರೆಸ್ ಸದಸ್ಯರಾಗಿದ್ದ ಡಿಎ ಮಂಜುಳಾ ಮತ್ತು ಗಿರೀಶ್ ಅವರು ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿ ಪರ ಮತ ಚಲಾಯಿಸಿದ್ರು. ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಕೆಎನ್ ಕೇಶವರೆಡ್ಡಿ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ರ. ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ಸದಸ್ಯತ್ವ ಅನರ್ಹಗೊಳಿಸಿ ಆದೇಶ ಹೊರಡಿಸಿದ್ರ. ಈ ಹಿನ್ನೆಲೆಯಲ್ಲಿ ಹೈಕೋರ್ಟ್ ಮೊರೆ ಹೋಗಿದ್ದು, ಇಬ್ಬರು ಸದಸ್ಯರಿಗೆ ಮಧ್ಯಂತರ ತಡೆಯಾಜ್ಞೆ ನೀಡಿದೆ. R Manjunath, C T V news, Gauribidanur.